ನಮಸ್ಕಾರ, ನಾನು ವಿನೀದು, first day first show Kannada. ಇವತ್ತು ನಮ್ಮ ಜೊತೆ vihan ಇದ್ದಾರೆ. Ibbani Tabbida Ileyali ಟ್ರೈಲರ್ ನೀವು ನೋಡಿರ್ತಾರೆ, ತುಂಬ ಇಷ್ಟಪಟ್ಟಿದ್ದೀರಾ. ಸೊ ಹೀರೋ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ನಮಸ್ಕಾರ ಎಲ್ರಿಗೂ.
ಹೇಗಿದ್ದೀರಾ ಸರ್?
ಅದು ತುಂಬ ಚೆನ್ನಾಗಿದ್ದೀನಿ ಸರ್, thank you.
ಓಕೆ, ಆರಾಮಾಗಿದ್ದೀನಿ sir.
ನೀವು ಹೇಗಿದ್ದೀರಾ?
Off the field aggression, on the field aggression, ಇಂಟರ್ವ್ಯೂದಲ್ಲಿ aggression ಇರುತ್ತಾ, ಹೆಂಗಿರುತ್ತೆ?
ಇಲ್ಲ, ಇಂಟರ್ವ್ಯೂಲ್ಲಿ honest.
So trailer response sir ತುಂಬ ಚೆನ್ನಾಗಿದೆ. ನಾವು ಪರ್ಸ್ನಲಾಗೆಲ್ಲ ಫ್ರೆಂಡ್ಸ್ಗೆ ಅವ್ರಿಗೆ ಇವರಿಗೆ ಕೇಳಿದಾಗ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಕಮೆಂಟ್ಸಲ್ಲೂ ತುಂಬ ಜನ ಹೊಗಳಿದ್ದಾರೆ ಸರ್.
ಓಕೆ,
99% ಅಥವಾ 100% ಅಂತಲೇ ನಾವು ಹೇಳ್ಬೋದು, ಅಷ್ಟು ಜನ ಇಷ್ಟಪಟ್ಟಿದ್ದಾರೆ. ಸೊ ನಿಮಗೆ ಯಾವ ಥರ ರೆಸ್ಪಾನ್ಸ್ ಸಿಗ್ತಾ ಇದೆ, ಏನು ಹೇಳ್ತಾ ಇದ್ದಾರೆ ಪರ್ಟಿಕ್ಯುಲರಾಗಿ, ಏನು ಇಷ್ಟಪಡ್ತಾ ಇದ್ದಾರೆ?
ನನಗೆ ತುಂಬ ಇಷ್ಟಪಡ್ತಿರೋದು ಎಲ್ಲರೂ ಸಿನಿಮಾಟೋಗ್ರಫಿ ವರ್ಕ್.
ಹ್ಞೂ ಹ್ಞೂ
ನಮ್ಮ ಸಿನಿಮಾ ibbani tabbida ileyali ಅಂತ ಅಂದ್ರೇ ಅದಕ್ಕೆ ಅರ್ಥ ಕೊಡ್ತಿರೋದೇ ಅಷ್ಟು ಬ್ಯೂಟಿಫುಲ್ ಆಗಿರೋ ಸಿನಿಮಾಟೋಗ್ರಫಿ.
ಹೌದು.
ಆಮೇಲೆ ಇವಾಗಲೇ 4 ಸಾಂಗ್ ಹಿಟ್ಟಾಗಿರೋ ಮ್ಯೂಸಿಕ್ ಡೈರೆಕ್ಷನ್, ಅದೆರಡು ಸಿನಿಮಾಟೋಗ್ರಫರ್ಗೆ ಮತ್ತು ಮ್ಯೂಸಿಕ್ ಡೈರೆಕ್ಟ್ರಿಗೆ ಸಲ್ಲಬೇಕಾದ್ದು.
ಹ್ಞೂ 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 ಹ್ಞೂ
ಇನ್ನು ಸಿನಿಮಾ ನೋಡಿದ್ಮೇಲೆ ಆ ಕತೆ ಬರೆದಿದ್ದಾರಲ್ಲ ನಮ್ಮ ಡೈರೆಕ್ಟರು, ಅವರಿಗೆ ಸಲ್ಲಬೇಕಾಗಿರೋದು. ಸೊ ಅದನ್ನು ನನಗೆ ಪ್ರತಿಯೊಬ್ಬರು ಫೋನ್ ಮಾಡಿ ಹೇಳ್ತಾರೆ.
ಹ್ಞೂ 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 ಸೊ ಈಗ ಈ ಕ್ಯಾರೆಕ್ಟರೇ ಕ್ರಿಕೆಟರ್ ಕ್ಯಾರೆಕ್ಟರನ್ನು ಅಗ್ರೆಷನ್ ಇರುತ್ತೆ, ಅದೆರಡು ನಾವು ನೋಡಿದಾಗ ನಂಗೆ ಫಸ್ಟ್ ನೆನಪಾಗಿದ್ದು ವಿರಾಟ್ ಕೊಹ್ಲಿ ಅವರ ಹೆಸರು.
ಹಾಂ ಹಾಂ ಹ್ಞೂ
ಸೊ ಈಗ ರಿಯಲ್ ಆಗಿ ಈ ಕ್ಯಾರೆಕ್ಟ್ರು ಅವ್ರ ಕ್ಯಾರೆಕ್ಟ್ರು ಏನಾದರೂ ಸೂಟ್ ಆಗುತ್ತಾ ಅಥವಾ ಏನಾದರೂ ಒಂದು ಸಿಮಿಲಾರಿಟೀಸ್ ಆ ಥರದ್ದು ಏನಾದರೂ?
ಇಲ್ಲ,
ಹ್ಞೂ
ಏನು ಸೂಟ್ ಆಗಲ್ಲ.
ಹಾಂ,
ಪ್ರಾಬ್ಲಿ ನಿಮಗೆ ಧೋನಿ, ವಿರಾಟ್ ಎರಡು ಮಿಕ್ಸ್ ಆಗ್ಬೋದು.
ಹೌದಾ? Okay okay,
but Virat aggressive ಅವರು ಇಲ್ಲ ಅನಿಸುತ್ತೆ, ಬಟ್ ತುಂಬ ಅಗ್ರೆಷನ್ ಇದೆ ಇದರಲ್ಲಿ.
ಹೌದು. ಹಾಂ, ಅಂದರೆ ಅವ್ರು ಆಫ್ the field ಏನಿಲ್ಲ, ಆನ್ the field ಅವರು ಇದ್ದಾರೆ.
ಯಾ, ಸೊ ಅಷ್ಟೇ ಓಕೆ, ಹಾಂ ಹಾಂ ಎರಡು ಇದೆ.
ನಿಮ್ದು ಎರಡರು off the field on the field ಎರಡೂ ಇದೆ.
ಸೊ ಬಟ್ ಅಷ್ಟೇ ಧೋನಿ ಥರ ವೆರಿ ಕಂಪೋಸ್ಡ್ ಆಗಿದೆ, ಕಾಮಾಗೂ ಇದೆ
ಹ್ಞೂ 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 ಹ್ಞೂ
ಅಷ್ಟೇ.
Super sir. Sir, ಈ ಸಿನಿಮಾಗೆ ಅಂದರೆ ಹೆಂಗೆ ಶುರುವಾಯಿತು ಆ್ಯಕ್ಚುಲಿ? paramvah studio, so Rakshit Shetty ಅವ್ರ ಬ್ಯಾನರು, ಈ ಬ್ಯಾನರಲ್ಲಿ ತುಂಬ ಜನಕ್ಕೆ ಸಿನಿಮಾ ಮಾಡ್ಬೇಕಂತ ಆಸೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಹೆಂಗಾಯ್ತು ಇದು ಆ್ಯಕ್ಚುಲಿ, ಹೆಂಗಾಯ್ತು ಈ ಸಿನಿಮಾ ಶುರು ಆಗಿದ್ದು ಹೆಂಗೆ?
ಯಾರು paramvah studios ಅಂತ ನಂಗೆ ಹೇಳಿರಲಿಲ್ಲ ಬಂದಾಗ.
ಹ್ಞೂ ಹ್ಞೂ
ನಂಗೆ ಚಂದ್ರಜಿತ್ ಅಂತ, ಹಾಯ್ ಆಮ್ ಚಂದ್ರಜಿತ್, ಈ ಥರ ನಾನು ರೈಟರು ಮತ್ತು ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ ಕೆಲವು ಫಿಲ್ಮ್ಸಲ್ಲಿ ಅಂತ ಅಂದ್ಬಿಟ್ಟು ಹಾಕಿದ್ರು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
paramvah ಅಂತ ಹೇಳಿರಲಿಲ್ಲ, ಆಮೇಲೆ rakshith shetty ಪ್ರೊಡಕ್ಷನ್ ಅಂತ ನಂಗೆ ಹೇಳಿರಲಿಲ್ಲ.
ಹ್ಞೂ ಹ್ಞೂ
ನಾನು ಆಮೇಲೆ ಯಾವುದೋ ಕತೆನೂ ಕೇಳ್ತಾ ಇರಲಿಲ್ಲ ನಾನು. ಸೊ ಆಮೇಲೆ ಇವರು ಒಂದು ಸಲ ಮೀಟ್ ಆಗಬೇಕು, ಕತೆ ಏನು ಹೇಳಲ್ಲ ನಾನು, ಸುಮ್ಮನೆ ಮೀಟ್ ಆಗ್ತೀನಿ ಸರ್ ಅಂದರು.
ಹ್ಞೂ ಹ್ಞೂ
ಅಲ್ಲೇ ಓಕೆ ಸರಿ ಬನ್ನಿ ಸರ್ ಅಂತ ಹೇಳಿದೆ. ಸೊ ಅವಾಗ ಬಂದು ಒಂದು ಸಲ ಮೀಟ್ ಆದರು.
ಹ್ಞೂ ಹ್ಞೂ
ಮೀಟ್ ಆದಮೇಲೆ ನಂಗೆ ಹೇಳೋಕ್ಕೆ ಶುರು ಮಾಡಿದ್ರು, ಒಂದು ಕತೆ ಹೇಳ್ತೀನಿ ಬಂದು ಅಂತ. ನಾನು ಓಕೆ ಹಂಗೆ ಹೇಳಂಗಿದ್ರೆ ನಾಳೆನೇ ಬಂದು ಹೇಳ್ತೀನಿ ಸರ್ ಅಂದರು. ಅವಾಗ ನಾನು ಬೆಳಗ್ಗೆ ಒಂದು 5:30 ಹಂಗೆ ಬರಬೇಕಾಗತ್ತೆ ಸ್ಟೋರಿ ಹೇಳೋದಾದರೆ, ಯಾಕೆಂದರೆ
ಹ್ಞೂ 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 ಹ್ಞೂ
ಅಲ್ಲಿ ಗೊತ್ತಾಗುತ್ತೆ ಎಷ್ಟು ಡಿಸಿಪ್ಲಿನ್ ಆಗಿರ್ತಾರೆ ಎಲ್ಲರೂ.
ಚೆಕ್ ಮಾಡಕ್ಕ?
ಹಾಂ, ಇಲ್ಲ, ಚೆಕ್ ಮಾಡೋಕ್ಕೆ ಅಂತಲ್ಲ, ಲೈಕ್ ನಾನು ಇವ್ರು ಯಾವಾಗ ಅದು ಬಂದು ಮಾತಾಡಿದ ರೀತಿ, ನಡ್ಕೊಂಡಿದ್ದ ರೀತಿ ಇತ್ತು ಅಲ್ಲಿ ಅವಾಗ, ಅದು ತುಂಬ ಚೆನ್ನಾಗಿತ್ತು, ಡಿಸಿಪ್ಲಿನ್ ಆಗಿತ್ತು.
ಓಕೆ.
ಸೊ ಅದಕ್ಕೆ ಆಮೇಲೆ ನಾನು ಹೇಳಿದೆ, ನಂಗೆ ಬೇರೆ ಕೆಲಸಗಳು ಇತ್ತಲ್ಲ, ಸೊ ಅದಕ್ಕೆ 5:30ಗೆ ಬಂದು ಹೇಳೋಕ್ಕಾಗತ್ತಾ ಅಂತ ಕೇಳಿದೆ. ಆಮೇಲೆ ತುಂಬ ಇವ್ರದ್ದು ಆಸೆಗಳು ತುಂಬ ಇತ್ತು ಈ ಸಿನಿಮಾ ಬಗ್ಗೆ, ಅದ್ರ ಬಗ್ಗೆ ಹೇಳ್ತಾಯಿದ್ರು ಅಷ್ಟೇ, ಆ ಸ್ಕ್ರಿಪ್ಟ್ ಬಗ್ಗೆ. ನಾನು ಓಕೆ, ಅಷ್ಟೊಂದು ಕನಸಿಟ್ಕೊಂಡಿದ್ದೀರಾ ಅಂತಂದಾಗ ಅದು ಬರುತ್ತಲ್ಲ, ಓಕೆ ನಾಳೆ ಬೆಳಿಗ್ಗೆ ಒಂದು 5:30 ಹಂಗೆ ಬಂದು ಹೇಳ್ತೀರಾ, ಫಸ್ಟ್ ಇದು ಈ ಒಳ್ಳೆ ಕೆಲಸನ ಮುಗಿಸಿ ನಾನು ಹೊರಟ್ಬಿಡ್ತೀನಿ ಬೇರೆ ಕೆಲಸಕ್ಕೆ ಅಂತ.
5:30 ಕರೆಕ್ಟಾಗಿ ಇಬ್ಬನಿನೂ ಇರುತ್ತೆ.
ಕರೆಕ್ಟ್. <laughs> ಸೊ ಅವಾಗ ಯೂಶ್ವಲಿ ನಾನು ಮಾರ್ನಿಂಗ್ ಪರ್ಸನ್, ಅದಕ್ಕೆ ನಂಗೆ ಬೆಳಗ್ಗೆ 5:30ಗೆ ಸ್ಟೋರಿ ಬಂದರು. ಮಳೆ ಬರ್ತಿತ್ತು ಅವತ್ತು. ಸೊ 5:30ಗೆ ಬಂದರು, ಬಂದು ಸ್ಟೋರಿ ಹೇಳಿದ್ರು. ಸೊ ಆ ಥರ ಈ ಸಿನಿಮಾ ಸಿಕ್ಕಿದ್ದು ನನಗೆ. ಆಮೇಲೆ ಸ್ಟೋರಿ ಹೇಳೋದ್ಮೇಲೆ ಇಷ್ಟ ಆಯಿತು ನನಗೆ. ಇಷ್ಟ ಆಮೇಲೆ ಸ್ವಲ್ಪ ಡೌಟ್ಗಳು ಶುರು ಆಯಿತು. ಯಾಕೆಂತಂದರೆ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬ ಡೈರೆಕ್ಟರ್ ಒಳ್ಳೊಳ್ಳೆ ಸ್ಕ್ರಿಪ್ಟೇ ತೊಗೊಂಬರ್ತಾರೆ. ನಿಜ ಹೇಳ್ಬೇಕಂದ್ರೆ ಈ ಸಿನಿಮಾ ನಿಮಗೆ ನೋಡ್ದಾಗ ಗೊತ್ತಾಗುತ್ತೆ, ಇಲ್ಲಿ chandrajith belliappa ಅವ್ರಿಗೆ ಅವ್ರು ಮಾಡ್ಕೊಂಡಿರೋದು ಇಷ್ಟು ಚೆನ್ನಾಗಿರೋ ಕಥೆಗೆ ಅಷ್ಟೇ ಸಪೋರ್ಟ್ ಮಾಡಿ ಕೊಡೋ rakshith shetty ಅವ್ರದ್ದು ಬ್ಯಾಕಪ್ ಇತ್ತು. ಇದು ನನಗೆ ಏನಂತಂದರೆ ಈ ಥರ ಸುಮಾರು ಜನ ಇದ್ದಾರೆ ಇಂಡಸ್ಟ್ರೀಲಿ, ಇಷ್ಟು ಬ್ಯೂಟಿಫುಲ್ ರೈಟರ್ಸ್, ಡೈರೆಕ್ಟರ್ಸ್ ಎಲ್ಲ, ಬಟ್ ಅವ್ರಿಗೆ ರಿಸೋರ್ಸಸ್ ಸಿಗಲ್ಲ, ಬ್ಯಾಕಪ್ ಹಂಗೆ ಸಿಗಲ್ಲ, ಟೀಮ್ ಹಂಗೆ ಸಿಗಲ್ಲ ಅವ್ರಿಗೆ. ಸೊ ಅದನ್ನು ಇದು ಯಾವಾಗ ನನಗೆ ಸ್ಕ್ರಿಪ್ಟ್ ಹೇಳೋದ್ರಲ್ಲ, ಅವಾಗ ನಾನು ಮೋಸ್ಟ್ಲಿ ಎಕ್ಸಿಕ್ಯೂಟ್ ಮಾಡ್ತಾರೆ ಇವರು, ಯಾಕೆಂದರೆ ಅಷ್ಟು ಚೆನ್ನಾಗಿದೆ ಸ್ಕ್ರಿಪ್ಟು ಇದು. ಇವರು ಪ್ರತಿಯೊಂದು ಡೀಟೇಲ್ ಏನು ಮೆನ್ಷನ್ ಮಾಡಿದ್ರು ಅದೆಲ್ಲ ಮಾಡೋದಕ್ಕೆ ಇಷ್ಟು ಕ್ಯಾಮ್ರಾ, ಅಂದರೆ ಈ ಥರ ಕ್ಯಾಮ್ರಾ ವರ್ಕ್ ಬೇಕಾಗುತ್ತೆ, ನೆಕ್ಸ್ಟ್ ಈ ಥರ ಮೂಡ್ ಬೇಕಾಗುತ್ತೆ, ಮ್ಯೂಸಿಕ್ ಡೈರೆಕ್ಷನ್ ಎಲ್ಲ, ಅದೆಲ್ಲ ಏನು ರೆಡಿಯಾಗಿರಲಿಲ್ಲ ಇನ್ನು. ಆವಾಗ ಅದು ಯೋಚನೆ ಮಾಡಿ ಸ್ವಲ್ಪ ಹೇಳಿದೆ. ಆವಾಗ ಅವರು ಇಲ್ಲ ಇಲ್ಲ, ನಾನು ಒಂದು ರೆಫರೆನ್ಸ್ ಕಳಿಸ್ತೀನಿ, ಇದೇ ಥರ ಮಾಡ್ತೀನಿ ಹಾಗೆ ಹಿಂಗೆ ಅಂತ ಹಿ ಪ್ರಾಮಿಸ್ ಮೀ. ಅದಕ್ಕೆ ನಾನು ಓಕೆ ಅಂತ ಹೇಳಿ ಒಪ್ಕೊಂಡೆ. ಆ್ಯಂಡ್ ಹಾಗೆ ಮಾಡ್ಕೊಂಬಂದಿದ್ದಾರೆ. ಇನ್ಫ್ಯಾಕ್ಟ್ ಇವತ್ತೇನು ಚೆನ್ನಾಗಿ ಬಂದಿದೆ, ಅವ್ರು ಪ್ರತಿಯೊಂದು ಅವತ್ತೇ ಹೇಳಿದರು, ಹಿಂಗೆ ಬರುತ್ತೆ, ಹಿಂಗೆ ಮಾಡ್ತೀನಿ ಅಂತ. ಸೊ ಹಾಗೆ ಮಾತು ಉಳಿಸ್ಕೊಂಡಿದ್ದಾರೆ ಅವರು.
Super sir. ಇನ್ನು rakshith shetty ಅವ್ರ ಬ್ಯಾನರು ಮತ್ತು ಈ ಸಿನಿಮಾದ ಬಜೆಟ್ ಕೇಳಿದಾಗಲೇ ಆಶ್ಚರ್ಯ ಆಯಿತು. 6.5 ಕೋಟಿ ಬಜೆಟ್ಟು ಅಂತ ಅಂದರು ಸಿನಿಮಾದು. ಸೊ ಅದ್ರ ಬಗ್ಗೆ ಹೇಗೆ ಅಂದರೆ ಒಂದು ಕತೆನ ನಂಬಿ ಇಷ್ಟೊಂದು ದುಡ್ಡು ಹಾಕಿ ಈ ಥರದೊಂದು ಸಿನಿಮಾ, ಅದು ಹೆಂಗೆ ಅನ್ಸುತ್ತಂತ ಅದೆಲ್ಲ? ಸೊ
ನಂಗನ್ಸುತ್ತೆ ಅದು 6.5 ಕೋಟಿ ಅಂತ ಅವ್ರು ಹೇಳಿದ್ದಾರೆ, ಬಟ್ ಜಾಸ್ತಿ ಹೋಗ್ತಾ ಇದೆ.
ಹೌದಾ?
ಅಂದರೆ ತುಂಬ ಪರ್ಫೆಕ್ಷನ್ ನೋಡ್ತಾರಲ್ಲ paramvah studios ಲ್ಲಿ ರಕ್ಷಿತ್ ಅವರೆಲ್ಲ. ಸೊ ಇಷ್ಟು ಚೆನ್ನಾಗಿ ಬಂದಮೇಲೆ ಮತ್ತೆ ವರ್ಕ್ಗಳು ಇನ್ನು ಇಂಪ್ರೂವೈಸ್ ಮಾಡ್ತಾ ಮಾಡ್ತಾ ಹಂಗಿದಾಗುತ್ತೆ.
ಏನಂತ ಕೇಳ್ತೀರಿ ಕ್ವಶನ್ ಹೇಳಿ?
ಅದೇ ಸರ್, ಬಜೆಟ್.
ಹಾಂ, ಬಡ್ಜೆಟ್. ಇನ್ನೊಂದೇನು ಬಡ್ಜೆಟಲ್ಲಿ ಏನು ಭಯ ಆಗುತ್ತೆ ಅಂತಂದರೆ, ಒಂದು ಎಲ್ಲರೂ ಕೇಳ್ತಾರಲ್ಲ ರಕ್ಷಿತ್ ಅವ್ರಿಗೆ ಹೀರೋ ಯಾರು, ಯಾಕೆ ಯಾಕೆ vihan ಗೆ ತೊಗೊಂಡ್ರಿ ಅಂತ. ಸೊ ಆ ಬರ್ಡನ್ ನನ್ನ ಮೇಲಿತ್ತು, ಆ ರೆಸ್ಪಾನ್ಸಿಬಿಲಿಟಿ ಇತ್ತು ನನ್ನ ಮೇಲೆ. ಯಾಕೆ ನಾನು ಔಟ್ಸೈಡರ್, ನಿಮಗೆ ಗೊತ್ತು, ಹೊರಗಡೆಯಿಂದ ಬಂದಿರೋನು. ಸೊ ನಾನು ನಂಬ್ಕೊಂಡು ಆಗ್ತಾರೆ ಅಂತಂದರೆ ಅದು ಒಂದು ನಾನು ಮುಂಚೆ ಮಾಡಿದ ಪಂಚತಂತ್ರದಲ್ಲಿ ಆ ಪೊಟೆನ್ಷಿಯಲ್ ಎಲ್ಲ ನೋಡಿದ್ರು, ಟ್ಯಾಲೆಂಟ್ ಎಲ್ಲ. ಯೋಗರಾಜ್ ಭಟ್ ಅವ್ರ ಸಿನಿಮಾ ಅಂದರೆ ಮನೆಗೂ ಎಲ್ಲ ಕಡೆ ಫೇಮಸ್ ಆಗಿಬಿಟ್ಟಿದೆ. ಸೊ ಪ್ರತಿಯೊಬ್ಬರೂ ಏ ಹುಡುಗ ಫುಲ್ ಎಷ್ಟು ಎಂಟರ್ಟೈನ್ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಎಂಟೈರ್ ಪಂಚತಂತ್ರದಲ್ಲಿ ಅಂತ. ಸೊ ಅದನ್ನು ಅಷ್ಟೇ ನಾನು ಅಂದ್ಕೊಂಡಿದ್ದೆ ಅಷ್ಟೇ, ಪಂಚತಂತ್ರ ಅಷ್ಟೇ, ಇನ್ಯಾವುದು ಒಂದೆರಡು ಸಿನಿಮಾ ಹಂಗಾರು ಬಂದರು ಟ್ರೈ ಮಾಡಿದ್ರು, ಬಟ್ ನಾನು ಹೇಳ್ದಂಗೆ ಬ್ಯೂಟಿಫುಲ್ ಸ್ಕ್ರಿಪ್ಟ್ ತೊಗೊಂಬರ್ತಾರೆ, ಬಟ್ ಏನೋ ರಿಸೋರ್ಸಸ್ ಇಲ್ಲದೆ ಇದಾಗುತ್ತೆ. ಬಟ್ ಇದು ಬಂತಲ್ಲ, ಇದು ಬಂದಾಗ ನನಗೆ ಫಸ್ಟ್ ಅದು ಭಯ ಆಯಿತು ನನಗೆ. ಫಸ್ಟ್ ಈ ಸ್ಕ್ರಿಪ್ಟೇನೋ ಮಾಡ್ತಾರೆ, ಬಟ್ ಆಮೇಲೆ ಬಂದು ಆಮೇಲೆ ಗೊತ್ತಾಯ್ತು ನನಗೆ ಇದು paramvah studios ಅಂತ. paramvah studios ಅಂತ ಗೊತ್ತಾದಮೇಲೆ ಬಡ್ಜೆಟ್ ವೈಸ್ ಈ ಥರ ಈ ಥರ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಆವಾಗ ನನಗೆ ಜವಾಬ್ದಾರಿ ಜಾಸ್ತಿ ಆಯಿತು. ಓ, ಯಾಕೆ ಈಗ rakshith shetty ಅವ್ರಿಗೆ ಎಷ್ಟು ಪ್ರಶ್ನೆಗಳು ಬರುತ್ತೆ, ಯಾಕೆ vihan ನೇ ತೊಗೊಂಡ್ರಿ ಅಂತೆಲ್ಲ. ಸೊ ಹಂಗಾಗಿ ಎಲ್ಲೂ ನಾನು ಒಂದು ಚೂರು ಪರ್ಫಾರ್ಮೆನ್ಸಲ್ಲಾಗಲಿ ಏನೇ ಆಗಲಿ, ಅದೇನು ಸಿದ್ಧಾರ್ಥ್ ಸಿಡ್ ಕ್ಯಾರೆಕ್ಟರ್ ಏನು ಬರೆದಿದ್ರು ಅದಕ್ಕೆ ಕಂಪ್ಲೀಟ್ ಕಮಿಟ್ಮೆಂಟ್ ಕೊಟ್ಟು ನಾನು ಅದಕ್ಕೆ ಜಸ್ಟಿಸ್ ಅನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಇದರಲ್ಲಿ. ಸೊ ಅದೊಂದು ಹೇಳಬೇಕು ನಾನು, ಯಾರಿಗೇ ಆದರೂ ಔಟ್ಸೈಡರ್ಗೆ ಒಬ್ಬ ಮನುಷ್ಯ rakshith shetty ಅಂತವರು ದುಡ್ಡು ಹಾಕ್ತಾರೆ ಅಂತಂದರೆ ಅವರು ನಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡು ದುಡ್ಡು ಹಾಕಿರ್ತಾರೆ, ನನ್ನ ಟ್ಯಾಲೆಂಟ್ ಮೇಲೆ ನನ್ನ ಪೊಟೆನ್ಷಿಯಲ್ ಬಗ್ಗೆ ಎಷ್ಟು ಕೇಳಿರ್ತಾರೆ. ಎಲ್ಲರೂ ಆ ಥರ ಧೈರ್ಯ ಮಾಡಲ್ಲ. ಸೊ ಅದಕ್ಕೆ ನಾನು ಯಾವಾಗಲೂ, ನಾನು ಮೊನ್ನೆ ಪ್ರೆಸ್ ಮೀಟಲ್ಲೂ ಅದೇ ಹೇಳಿದ್ದು, ನಾನು ಯಾವಾಗಲೂ ಅವ್ರಿಗೆ ಅಭಾರಿ. ಸೊ ಇದೇ ಥರ ಅವರು ನೆಕ್ಸ್ಟ್ ಸಿನಿಮಾದಲ್ಲೂ ಅಷ್ಟೇ ಇನ್ನೊಬ್ಬ ಔಟ್ಸೈಡರಿಗೆ ಚಾನ್ಸ್ ಕೊಡಲಿ, ಮತ್ತೊಬ್ಬ ಔಟ್ಸೈಡರಿಗೆ ಚಾನ್ಸ್ ಕೊಡಲಿ, ಹಿಂಗೆ ಕೊಡ್ತಾ ಇರಲಿ. ಅದು ಮಾಡೋಕ್ಕೆ ಸಾಧ್ಯ ಕೆಲವೇ ದೊಡ್ಡ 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 ಪ್ರೊಡಕ್ಷನಲ್ಲಿ ಒಂದಿದು paramvah studios. ನನಗೆ ಗೊತ್ತಿರೋ ಪ್ರಕಾರ ಇದೊಂದೇ ಸದ್ಯಕ್ಕೆ ಔಟ್ಸೈಡರ್ಗೆ ಇಷ್ಟು ದೊಡ್ಡ ಬಡ್ಜೆಟ್ ಹಾಕಿ ಮಾಡೋದು. So thank you so much.
ಮೊಬೈಲಲ್ಲಿ ರೀಲ್ಸ್. ಸರ್, ಇನ್ನೊಂದು ನಾನು ಕಮೆಂಟ್ಸೆಲ್ಲ ನೋಡ್ತಾ ಇದ್ದೆ, ತುಂಬ ಜನ ನೀವು ಗೆಲ್ಲಬೇಕಂತ ತುಂಬ ಜನಕ್ಕೆ ಆಸೆ ಇದೆ, ತುಂಬ ಚೆನ್ನಾಗಿ ಮಾಡ್ತಾನೆ ಹುಡುಗ, ನೋಡೋಕ್ಕೂ ಚೆನ್ನಾಗಿದ್ದಾನೆ, ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತಾನೆ, ಇವ್ನು ಗೆಲ್ಲಬೇಕು, ಇವ್ನಿಗೊಂದು ದೊಡ್ಡ ಗೆಲುವು ಬೇಕು ಅಂತ ಆಸೆ ಇದೆ. ಸೊ ನಿಮಗೆ ಆ ಥರದ್ದೊಂದು ಗೆಲುವು ಬೇಕು, ಸೊ ಹೆಂಗಿದೆ ಅಂದರೆ ಸೋಲು ಗೆಲುವು ಅದೆಲ್ಲ ಹೆಂಗೆ ಅನಿಸ್ತಾ ಇದೆ, ಹೆಂಗಿದೆ?
ನನಗೆ ಅದೇ ಆ್ಯಕ್ಚುಲಿ ಇನ್ನೂ ಇಂಡಸ್ಟ್ರೀಲಿ ಇರೋದಕ್ಕೆ ನನಗೆ ಇದು ಮಾಡಿಕೊಡ್ತಾ ಮೋಟಿವೇಟ್ ಮಾಡ್ತಾ ಇರೋದು. ಮೊನ್ನೆನೂ ಯಾರೋ ಒಬ್ಬರು ಕಾಲ್ ಮಾಡಿ ಹೇಳ್ತಾಯಿದ್ರು ಒಂದು ಆನ್ಲೈನ್ ಇಂಟರ್ವ್ಯೂಲ್ಲಿ, ಜನಗಳಿಗೆ ಕಾಲ್ ಮಾಡಿ, ಸರ್ ನೀವು ವರ್ಷಕ್ಕೆ ಇನ್ನೊಂದು 2-3 ಸಿನಿಮಾ ಮಾಡಿ ಸರ್, ನೋಡೋಕೆ ಇಷ್ಟ ನಮಗೆಲ್ಲ ಅಂತ. ಅದು ತುಂಬ ಮೆಸೇಜಸ್ಸು ಹಾಗೆ ಬರ್ತಾಯಿತ್ತು. ಒಂದು ಖುಷಿಯಾಗುತ್ತೆ. ಬಟ್ ನಾನು ಇಲ್ಲ ಹಾಗೆ ಆ ಥರ ಪಟ್ಟಿ ಎಲ್ಲ ಸ್ಕ್ರಿಪ್ಟ್ ತೊಗೊಳ್ಳೋ ಹೀರೋ ಅಲ್ಲ ನಾನು ಅಂತ ನಾನೊಂದು ಹೇಳಬೇಕಿತ್ತು ಪ್ರತಿಯೊಬ್ಬರಿಗೂ. ಈಗೇನಂತಂದರೆ ಒಬ್ಬ ಹೀರೋ ಬಂದ, ಚೆನ್ನಾಗಿದೆ ಅಂದರೆ ನೀವು ಹೇಳ್ದಂಗೆ ಪೊಟೆನ್ಷಿಯಲ್ ಇದೆ ಹೀರೋಗೆ ಅಂತಿದ್ದಂಗೆ ಫಸ್ಟ್ ಕೆಲಸ ಏನಾಗುತ್ತೆ ಅಂತಂದರೆ ಬಂದು ಬಂದೆಲ್ಲ 10-10 ಲಕ್ಷ ರೂಪಾಯಿ ಚೆಕ್ ಕೊಟ್ಬಿಡೋದು. ಇದು ಗೊತ್ತೇ ನಿಮ್ಗೆ ಇಂಡಸ್ಟ್ರಿ, ಅಡ್ವಾನ್ಸ್ ಮಾಡಿಬಿಟ್ಟು ಬುಕ್ ಮಾಡ್ಕೋತಾರೆ.
ನನಗದು ಇದಿರ್ತಿರ್ಲಿಲ್ಲ, ಅಂದರೆ ನೋ, ನಾನು ಆ ಥರ ಆಗಬಾರ್ದು ಅಂತ.
ಹ್ಞೂ ಹ್ಞೂ.
ನನಗೆ ತುಂಬ ಜನ ಡೆಫಿನೆಟ್ಲಿ, ಅದು ಯೋಗರಾಜ್ ಭಟ್ ಸಿನಿಮಾ ಅಂದಮೇಲೆ ಎಷ್ಟು ಜನ ಇದು ಮಾಡ್ತಾರೆ.
ಪಂಚತಂತ್ರ ಆದಮೇಲೆ ತುಂಬ ಜನ ಬಂದಿದ್ದೀರಾ ಸರ್ ಆ ಥರ? ಅದೇ ಅದೇ ಅದೇ. ಹಾಂ.
ಸೊ ಅದಕ್ಕೆ ಯಾವುದು ಅಷ್ಟು ಮನ್ಸಿಗಿಡ್ಸಿದ್ದು ನಾನು ನಿಜವಾಗ್ಲೂ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಅದೊಂದು. ಆಮೇಲೆ ಇನ್ನೊಂದೇನೆಂದರೆ ಜನಗಳಿಗೂ ನಾವು ಸ್ಟಾರೋ ಸ್ಟಾರ್ ಅಲ್ವೋ, ಬಟ್ ಜನಗಳಿಗೊಂದು 4 ಜನಕ್ಕೆ ಇಷ್ಟ ಆದ್ವಿ ಅಂದ್ರೂ ನಮ್ಗೆ ಅವಾಗ ಎಕ್ಸ್ಟ್ರಾ ಕೇರ್ಫುಲ್ ಆಗಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಮನೆ ಮನೆಯವ್ರಿಗೆಲ್ಲ ಪರಿಚಯ ಆಗಿದ್ದೀನಿ ನಾನು ಪಂಚತಂತ್ರ ಮೂಲಕ, ಸೊ ಇನ್ಮೇಲೆ ಕ್ಲೀನಾಗಿದೆ ಥರ ಮಾಡ್ಕೊಂಡು ಹೋಗೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಯಾವುದು ಇದು ಮಾಡಿರಲಿಲ್ಲ, ಒಪ್ಕೊಂಡಿರಲಿಲ್ಲ.
ಹ್ಞೂ
ಆಮೇಲೆ ಪರ್ಫಾರ್ಮೆನ್ಸ್ ಡ್ರಿವನ್ ಆ್ಯಕ್ಟರ್ ಇವನು,
ಹ್ಞೂ ಹ್ಞೂ
ವಿಹಾನಿಂದ ನಾವೇನು ನೆಕ್ಸ್ಟು ಮಾಸೇ ಮಾಡ್ತಾರೆ, ಲವ್ ಸ್ಟೋರಿನೇ ಮಾಡ್ತಾರೆ ಅಥವಾ ಇನ್ನೊಂದೇನೋ ಮೂವಿ ಮಾಡ್ತಾರೆ ಅಂತ ಏನೋ ಯಾರೂ ಎಕ್ಸ್ಪೆಕ್ಟೇಷನ್ನೇ ಇಟ್ಕೋಬಾರ್ದು.
ಹ್ಞೂ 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 ಹ್ಞೂ.
ಬಟ್ ನಂದು ಪೋಸ್ಟರ್ ಸಿನಿಮಾ ಮೇಲೆ ಬಂದಾಗ ಏ ಈ ಹುಡುಗ ತೊಗೊಳ್ಳೋ ಸ್ಕ್ರಿಪ್ಟ್ ಚೆನ್ನಾಗಿರುತ್ತೆ ಅಂತ ಬರಬೇಕು.
ಹೌದು.
ಸೊ ಇದು ನಂದು ಆನೆಸ್ಟ್ ಇದನ್ನ ಇಟ್ಕೊಂಡಿದ್ದೆ ನಾನು ಮನಸ್ಸಲ್ಲಿ, ಹಿಂಗಿದ್ರೇ ಮಾಡೋಣ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಇಷ್ಟು ವರ್ಷ ಯಾವುದೂ ಇದು ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ. ಈ ಥರದ್ದು ಸಿನಿಮಾಗೆ ಎಸ್ಪೆಷಲಿ ಲವ್ ಸ್ಟೋರಿ ಅಂದರೆ ಆ ಜೋಡಿ ನಮ್ಗೆ ಇಷ್ಟ ಆಗಬೇಕು, ಅವರಿಬ್ಬರು ರಿಯಲ್ ಆಗಿ ಲವ್ವರ್ಸಪ್ಪ ಅಂತ ಆನ್ ಸ್ಕ್ರೀನ್ ನೋಡಿದಾಗ ನಮ್ಗೆ ಅನಿಸ್ಬೇಕು, ಕನ್ವಿನ್ಸ್ ಆಗಬೇಕು.
ಹ್ಞೂ,
ಅದಾಗ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ ಅಂಕಿತಾ ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಎಲ್ಲ.
Thank you.
So ಹೆಂಗಿತ್ತು ಅವ್ರ ಜೊತೆ ಕೆಲಸ ಮಾಡಿದ್ದು ಅಥವಾ ಎಸ್ಪೆಷಲಿ ಈ ಥರದ ಸಿನಿಮಾಗೆ?
ಅಂಕಿತಾ ಮತ್ತು mayuri nataraja ಇಬ್ಬರಿದ್ದಾರೆ.
ಹೌದು,
ಹಾಂ, ಇಬ್ಬರು ಹತ್ರನೂ ತದ್ವಿರುದ್ಧ ಇದ್ದಾರೆ ಇಬ್ಬರೂ. ಸೊ ಹಾಂ, ಆಮೇಲೆ ಇನ್ನೊಂದೇನೆಂದರೆ ಎರಡೂ on the screen off the screen ಎರಡೂ.
ಕ್ಯಾರೆಕ್ಟರಲ್ಲಿ ರಿಯಲ್ ಆಗ ಆನ್ the ಸ್ಕ್ರೀನಾ? ಓಕೆ.
ಹೆಂಗೆ ಅಂತಂದರೆ ಒಳ್ಳೆ ರೀತೀಲಿ ನಾನು ಇಬ್ರಿಗೂ ಒಂದೊಂದೇ ಎಕ್ಸ್ಪ್ರೆಷನ್ಸ್, ಇವ್ರಿಗೆ ಕೊಡೋ ಎಕ್ಸ್ಪ್ರೆಷನ್ಸ್ ಇಲ್ಲಿ ಕೊಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ಆ ಥರ ಇದ್ದಿದ್ದು. ಒಂದು ಅಂಕಿತಾ ಅವ್ರ ಜೊತೆ ಹೆಂಗೆ ಅಂದರೆ ನಂಗೆ ಡೈರೆಕ್ಟರ್ ಬಂದು ಹೇಳಿದ್ರು ಹಿಂಗೆ
ಹ್ಞೂ ಹ್ಞೂ
ಸೀರಿಯಲ್ ಮಾಡಿದಾರೆ ಅವರು, ಈ ಥರ ಈ ಥರ ಅಂತ ಹೇಳಿದರು.
ಹ್ಞೂ
ಅವ್ರ ಫೇಸು ನನಗೆ ಅನಾಹಿತಾಗೆ ಸೂಟ್ ಆಗ್ತಾಯಿದೆ ಅಂತ ಹೇಳಿ ತೋರಿಸಿದ್ರು.
ಹ್ಞೂ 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 ಹ್ಞೂ
ಸೊ ಆ ಥರ ಇದಾಗಿದೆ. ಅದು ಬಿಟ್ಟರೆ ನಾವು ಸೆಟ್ಟಲ್ಲೇ ಮೀಟ್ ಮಾಡಿದ್ದು, ಮಾಡ್ತಾ ಹೋದ್ವಿ. ನಾವೇನೇ ಪರ್ಫಾರ್ಮ್ ಮಾಡಿದ್ರು, ನಾನು, ಅಂಕಿತಾ, mayuri nataraja ಏನೇ ಮಾಡಿದ್ರು ಅದು ಡೈರೆಕ್ಟರ್ ಬಂದು ಎಕ್ಸ್ಪ್ಲೈನ್ ಮಾಡ್ತಿದ್ದಿದ್ದ ರೀತಿ ಆ ಕೆಮಿಸ್ಟ್ರಿಯಲ್ಲಿ ತೋರಿಸ್ತಾ ಇದೆ ಅದೇ ಥರ.
ಹ್ಞೂ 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 ಹ್ಞೂ.
ಸೊ ಹಾಗೆ mayuri nataraja ಅವ್ರದ್ದು ಅವರು ಒಂದು CTRದೊಂದು ಕಾಫಿ ಆ್ಯಡ್ ತೋರಿಸಿದ್ರು.
ಓಕೆ.
ಆಮೇಲೆ ಹೊಯ್ಸಳ ಮೂವಿ ತೋರಿಸಿದ್ರು.
ಹ್ಞೂ.
ಸೊ ಹೊಯ್ಸಳ ಮೂವಿಲಿ ಅವ್ರು ಮಾಡ್ತಿದ್ದ ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಕಮೆಂಡಬಲ್ ಆಗಿತ್ತು.
ಹೌದು.
ಸೊ ಅದಕ್ಕೆ ಅದನ್ನು ಹೇಳಿದರು. ಸೊ ಯಾ, ಇವ್ರ ಜೊತೆ ಇಷ್ಟು ಚೆನ್ನಾಗಿ ಕೆಮಿಸ್ಟ್ರಿ ಬಂದಿದೆ ಅಂತಂದರೆ ಇವರು ಆ ಡೈರೆಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಿದ್ದ ರೀತಿ, ಸಿದ್ಧಾರ್ಥ ಅನ್ನೋ ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿ ಬರೆದಿದ್ರು, ಅನಾಹಿತ ಅನ್ನೋದು ಹಿಂಗೆ ಇರಬೇಕಂತ.
ಹ್ಞೂ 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 ಹ್ಞೂ
ಸೊ ಹಾಗೆ ಆಮೇಲೆ ರಾಧಾ ಕ್ಯಾರೆಕ್ಟರ್ನೂ ಅಷ್ಟೇ, ಅದು ರಾಧಾ ಥರನೇ ವೆರಿ ಡಿವೈನ್ ಆಗಿ ಬ್ಲಿಸ್ಫುಲ್ಲಾಗಿ ಬರೆದಿದ್ದಾರೆ.
ಹ್ಞೂ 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 ಹ್ಞೂ.
ಸೊ ಆ ಥರ
Okay, super sir.
ನಿಮಗೆ regular ಲವ್ ಸ್ಟೋರಿ ಥರ ಕಾಣಿಸಲ್ಲ.
Finally ಹ್ಞೂ ಹ್ಞೂ
It's a very respectful ಭಾವದಲ್ಲಿರೋ chemistry ಥರ ಕಾಣಿಸುತ್ತೆ.
ಓಕೆ. ಹ್ಞೂ ಹ್ಞೂ ಸೂಪರ್.
ಹಾಂ,
ಸೊ ಫೈನಲಿ ಆಡಿಯನ್ಸ್ಗೆ ಸರ್ ಏನು ಹೇಳ್ತೀರಾ? ರಿಲೀಸ್ ಆಗ್ತಾಯಿದೆ ಸಿನಿಮಾ.
ಓಕೆ, ಪ್ರತಿಯೊಬ್ಬರಿಗೂ ತುಂಬ thanks ನಮ್ಮ ಮೇಲೆ ನೀವು ನಂಬಿಕೆ ಇಟ್ಟಿರೋದಕ್ಕೆ. ಅದು ನಮ್ಮ rakshith shetty ಅವ್ರ ಮೇಲೆ, ಯಾಕೆಂದರೆ ನೀವೆಲ್ಲರೂ rakshith shetty ಫ್ಯಾನ್ಸ್ ಅಂತ ಗೊತ್ತು. ತುಂಬ ಇಷ್ಟಪಟ್ಟು ಕಾಯ್ತಾಯಿದ್ರಿ ನೆಕ್ಸ್ಟ್ ಸಿನಿಮಾ ಸಪ್ತಸಾಗರದ ಆಚೆ ಆದಮೇಲೆ ನೆಕ್ಸ್ಟ್ ಸಿನಿಮಾ ಯಾವ್ದು ಬರ್ತಾಯಿದೆ rakshith shetty ಅವರಿಂದ, paramvah studios ಅಂತ. ಸೊ ಅದ್ರ ತಕ್ಕಾಗೆ ನಾವು ನಿಮ್ಗೆ ಇಷ್ಟ ಆಗೋ ಥರ ಸಿನಿಮಾ ತಂದಿದ್ದೀವಿ. ಸೊ ಸೆಪ್ಟೆಂಬರ್ 5ನೇ ತಾರೀಕು ರಿಲೀಸ್ ಆಗ್ತಿದೆ, ನೋಡಿ, ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ. ನೀವು ಇಷ್ಟ ಆದಮೇಲೆ ನೀವು ಇನ್ನೂ 4 ಜನಕ್ಕೆ ಹೇಳಿ ಕರ್ಕೊಂಡು ಬಂದು ಸಿನಿಮಾ ತೋರಿಸಿ. ಯಾಕೆಂದರೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ ದಟ್ ನೀವು ಒಂದು ಸಲ ಥಿಯೇಟರ್ ಒಳಗಡೆ ಬಂದಮೇಲೆ ನಿಮಗೆ ಆ ಸ್ವೀಟ್ ಲವ್ ಸ್ಟೋರಿ, ಆ ಡ್ರಾಮಾ ನಿಮಗೆ ಸಿಗುತ್ತೆ. ಮೇಲಾಗಿ ಹಿರಿಯರಿಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ
50+ ಇವ್ರಿಗೂ ತುಂಬ ತುಂಬ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಒಬ್ಬ ಹೀರೋ ನೋಡೋ ರೀತಿ, ಹೀರೋಯಿನ್ ಸ್ಪಂದಿಸೋ ರೀತಿ, ಆಮೇಲೆ ಇರೋ ಎಲ್ಲ ಕ್ಯಾರೆಕ್ಟರ್ ಏನೇನು ಮಾಡಿದ್ದಾರೆ, ಆ ಕ್ಯಾರೆಕ್ಟರ್ಗಳು ಪ್ರತಿಯೊಂದೂ ಒಂದು ಒಂದು ಆ ಭಾವನೆಗಳು ಮತ್ತು ಆ ಎಕ್ಸ್ಪ್ರೆಷನ್ಸ್ಗಳು ಪರ್ಫಾರ್ಮ್ ಮಾಡಿಸಿದಾರಲ್ಲ, ಅದಕ್ಕೋಸ್ಕರ ನೀವು ಈ ಸಿನಿಮಾ ನೋಡಬೇಕು. ನಮ್ಮ ನೈಜಿಕತೆ ತುಂಬ ಹತ್ತಿರ ಆಗಿರೋ ಸ್ಟೋರಿ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ನೀವು ಈ ಸಿನಿಮಾ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. Thank you so much.
Thank you sir, all the best. ಒಳ್ಳೆಯದಾಗಲಿ ನಿಮಗೆ ಸಿನಿಮಾಗೆ all the best.
Thank you so much. Thank you. Thank you.
Thank you sir.